ಏ, ನಿನ್ಗೆ ಎಟ್ರ ಹೇಳ್ದ ನಿನಗೆ, ನಿನ್ನ ನಾವು ನಿನ್ನ.
ನಾ ಏನ್ ಮಾಡೀನ್ರಿ?
ನಮ್ಮ ಅಕ್ಕ ಹೆಂಗ್ ಚಾ ಕೊಟ್ಟಿಲ್ಲ?
ಕೊಟ್ಟಿದನ್ರಿ, ಅವ್ರ ಬ್ಯಾಡ ಅಂದ್ರಿ.
ನಡಿ.
ಅವ್ರ ಬ್ಯಾಡ ಅಂದ್ರಿ, ನಾ ಕೊಟ್ಟಿದನ್ರಿ.
ನಿನ್ ಎಟ್ರ ಹೇಳ್ದ ನಿನಗ?
ನಾ ಏನು ಮಾಡಿಲ್ರಿ, ನಾ ಅವ್ರಿಗೆ ಸುಳ್ಳು ಹೇಳತ್ತಾರ್ರಿ ಅವ್ರ.
ಅಕ್ಕ, ಅಕ್ಕ.
ಏನಾಯ್ತ ರಾಜು?
ಅಕ್ಕ, ಚಾ ಆದ್ರೆ ಕಪ್ಪನ ಅಲ್ಲೇ ಇಟ್ಟಿ, ನನಗೆ ಚಾನು ಕೊಟ್ಟಿಲ್ಲ. ನಾಳೆ ಡ್ಯೂಟಿಗೆ ಹೋಗೋದನ್ನ ನೀರು ಇಲ್ಲ.
ನೀವ್ ಒಬ್ಬವ ಏನ ಡ್ಯೂಟಿಗೆ ಹೋಗಂಗಿಲ್ಲಪ್ಪ, ನಾನು ಹೋಗಾಕಿನೇ ಇದೀನಿ. ನಿನ್ ಸಂಬಂಧ ಸಾಕ್ ಸಾಕಾಗೈತಿ. ಎಟ್ಟಂದ್ರ ಮಾಡ್ಬೇಕ ನಾ? ಮನ್ಯಾಗಿನ್ ದಗದಾನು ಮಾಡ್ಬೇಕ, ಇನ್ನ ಹೊರಗಿಂದು ಮಾಡ್ಕೊಂಡ್ ಬರ್ಬೇಕ ನಾನ. ನೀ ಹೋಗಿ ಮದಿ ಮಾಡ್ಕೊಂಡ್ ಬಾ, ನನ್ ಕೈಲಿ ಆಗಂಗಿಲ್ಲ ನೋಡತಮ್ಮ ಈಗ.
ನನ್ನ ಮದ್ವೆ ಬಗ್ಗೆ ನೀ ಯಾಕೆ ವಿಚಾರ ಮಾಡತ್ತಿ? ಮೊದಲ ನೀವು ಮದ್ವೆ ಮಾಡ್ಕೊಂಡ್ ಹೋಗ್ರಿ. ಯಾಕಂದ್ರ ನೀವು ಮನ್ಯಾಗ ಇದ್ರಂದ್ರ ನಮ್ಗೆ ಯಾರು ಏನ್ ಕೊಡುದಿಲ್ಲ. ನಾದನೇ ಇದ್ದ ಮನ್ಯಾಗ ಏನ್ ಕೊಡುದಿಲ್ಲ ತಾರ ನೋಡಿ ಇಲ್ಲ ಮಾತ್ರ ಐತಿ.
ಮದಿ ಮದಿ ಅಂತ ಹೇಳ್ತಿಲ್ಲ ತಮ್ಮ ನೀನ. ಅಂದ್ರ ನಾವೇನ್ ಬೇಕತ್ತೆ ಮನ್ಯಾಗ ಕೂತೀವಿ? ನೀನೇ ಒಂದ್ ಕಿಸಿ ಒಂದ್ ವರ ಹುಡುಕಾಡ್ ಕಿಸಿ ನಮ್ಮ ಮದಿ ಮಾಡೋದಿಲ್ಲ. ಏನ್ ಮಂದಿ ಹೆಣ್ಮಕ್ಳ ನಾವ್ ಓಡ್ ಹೋಗುದು ಹಂಗ್ ಮಾಡಿವೇನ್ ತಮ್ಮ? ಹೇಳ್ ನೋಡುಮು. ಇನ್ನ ಮತ್ ನಮ್ ಬಗ್ಗೆನೆ ಮಾತಾಡ್ತಿಲ್ಲ ನೀನು. ಮಾತಿನ ಮ್ಯಾಗ ನಿಗಾ ಇರ್ಲಿ ತಮ್ಮ. ಇಷ್ಟೊಂದ್ ಹಾರಾಡಕ್ ಹೋಗ್ಬೇಡ. ನಾಳೆ ನೀನು ಒಂದ್ ಮದ್ವಿ ಮಾಡ್ಕೊಂಡ್ ಬರ್ತೀಯಲ್ಲ, ಏನ್ ಹೆಂಡತಿ ತಕ್ಕ ತೈ ಅಂತ ನೀನೇ ಕುಣಸ್ತಾಳೋ ಏನ್ ನೀ ಕುಣಿತೀವೋ ನಾವು ನೋಡ್ತೀವಿ. ಇಲ್ಲೇ ಇರ್ತೀವಿ, ನಾವೇನ್ ದೂರ ಹೋಗಂಗಿಲ್ಲ. ಸ್ವಲ್ಪ ಅಕ್ಕ ತಂಗಿಯರಂತೂ ಕರುಣಿ ತೋರಸು. ಇರೋದು ಅದು ತಮ್ಮ ಅಂತ ಹೇಳೋಣ, ಮತ್ತ ಅದು ನಿನ್ನಿಷ್ಟ.
ಹೋಗೋಕ ಹೋಗು, ನಾಯಕಕ್ಕಿಗೆ ದಗದಾಚಲಿ ಮಣ್ಗಂಡ್ ರಾಣಿಗತ್ತೆ ಕುಂಡ್ರಿಸಿ ಹಾಕ್ತಾನ. ಏನೋ ಆಚಿನ ಕಡಿ ಚಿಕಡೆ ತೆಗದಾಚಲಾರಂಗ ಗೊತ್ತೇನ?
ಹೋಗೋ ಕುಡ್ಸಲೆ ಹೋಗು. ಏನ್ ಮದಿ ಮಾಡ್ಕೊಂಡ್ ಬಂದ್ ಕಿಶನ್ ಏನ್ ಮಾಡ್ತೀನಿ ನಾನು ನೋಡ್ತೀನಿ. ಹೆಂಗ್ ಇಡ್ತಾನತ್ತ ಹೆಂಡತಿಗಿ ರಾಣಿಗತ್ತೆ ಇಡ್ತಾನತ್ತ, ದೊಡ್ಡ ದೊಡ್ಡ ಮಾತಾಡ್ತಾನ. ನಾನು ಎಲ್ಲ ಕೆಲ್ಸ ಬಿಟ್ಟೆ ಹೋಗ್ತೀನಿ ತಗೋ. ಹೆಂಡತಿಗೆ ಮಾತಾಡಕ್ ಬಂದ ಇಲ್ಲಿ. ಈಗ ಆಯ್ತು ಬಿಡು, ಎಲ್ಲ ಹೋಗ್ಲಿ. ಈಗ ಹೋಗಿ ಮದಿ ಮಾಡ್ಕೊಂಡ್ ಬಾ ಇನ್ನ ಸಾಕಿನ.
ಇಲ್ಲಕ್ಕ, ನೀನ ಒಂದ ಹೆಣ್ ನೋಡ.
ಹ್ಮ್.
ನೋಡು, ಚಲೋ ಹುಡುಗಿರ್ಬೇಕು.
ಹ್ಮ್.
ಮತ್ತ ಶ್ರೀಮಂತರ ಇರಬಾರ್ದು ಮತ್ತ.
ಹ್ಮ್.
ಅವು ಸೊಕ್ಕಿನ ಇರ್ತಾವ.
ಹಾ.
ಬಡತನದ ಇದ್ದು ಅಂದ್ರ ಮಾಡ್ಕೊಂತಿದಾರ ಅಂತ ನೋಡು, ಹೋಗಿ ಮಾಡ್ಕೊಂಡ್ ಬರೋಣಂತ ಹೆಂಗತಿ?
ಹ್ಮ್. ಹ್ಮ್. ಆಯ್ತಮ್ಮ, ಹಂಗೆ ಮಾಡೋಣ.
ಹಾ, ಆಯ್ತಕ್ಕ, ನಾ ಡ್ಯೂಟಿಗೆ ಹೋಗ್ಕ ನೀನ.
ಹ್ಮ್.
ನನಗೆ ಡಬ್ಬಿ ರೆಡಿ ಮಾಡು, ಚಲೋ ನೋಡಿ ಮಾಡಕತ್ತ ಹೋಗ್ರ.
ಆಯ್ತು.
ಅಲ್ಲ, ಇನ್ನ ಮದ್ವಿನೇ ಮಾಡ್ಕೊಂಡಿಲ್ಲ ಇವ ರಾಜು, ಈ ಮೆಟ್ಟಿಗೆ ಮಾತಾಡತಾನ. ನನ್ ಹೆಂಡತಿ ಹಿಂಗ್ ಇಡ್ತೀನಿ ಹಂಗ್ ಇಡ್ತೀನಿ ಅಂತ ಹೇಳ್ತಾನ. ನಾಳೆ ಮದ್ವಿ ಮಾಡ್ಕೊಂಡ್ ಬಂದ್ರ ನಮ್ ಗತಿ? ಹಂಗ ಆಗಾಗ ಬಿಡಂಗಿಲ್ಲ. ಯಾಕಂದ್ರ ನಾವು ದುಡಿತೀವಿ, ನಾವು ದುಡಿದ ಕಿಸಿ ನಾಲ್ಕು ರೊಕ್ಕ ಗೋಳೆ ಮಾಡ್ಕೋತೀವಿ. ನಾಳೆ ನನ್ನ ಹೆಂಡತಿ ಕರ್ಕೊಂಡ್ ಹೋಗಿ ಕಿಸಿ ನಮ್ಮ ಕೈ ಬಿಟ್ಟು ಹೋದ್ರ ನಮಗೆ ಯಾರ್ ಗತಿ? ಆಯ್ತು, ಇವ್ನ ಹೆಂಡತಿ ನೋಡ್ತೀನಿ, ಎಲ್ಲಿರ ನೋಡಿ ಮದ್ವಿ ಮಾಡ್ಕೊಟ್ಬಿಡ್ತೀನಿ. ಒಂದ್ ಹೋಗಲಾಕ ಇದೇನ್ ಡ್ಯೂಟಿಗೆ ಹೊಂಟಾನತ್ತ, ಹೋಗಿ ನಾಷ್ಟ ಮಾಡಿ ಕಟ್ಸ್ಕೊಳಸ್ತೀನಿ ಡಬ್ಬಿ ಕಟ್ಟಿ. ರಾಜು, ಏ ಬಾರೋ.
ರೆಡಿ ಮಾಡ್ದಾಕ?
ರೆಡಿ ಮಾಡಿ ನೋಡು. ತಗೋ.
ಹೌದಲ್ಲ.
ಹೋಗ್ಬಾರ, ಸಾಯಂಕಾಲ ಜಲ್ದಿ ಬಂದ್ಬಿಡು.
ಹ್ಮ್.
ಓಹೋ, ಹೌದೇನ್ರಿ? ನೀವೇ ಆದ್ರೇನ? ಹ್ಞೂ ರೀ. ಮತ್ ಮಾಮಾರಿ ಕೇಳಿದ್ರೇನ್ರಿ ಮತ್ತ ನಮ್ ತಮ್ಮಗ್ರಿ ರಾಜುಗೊಂದ್ ಮದ್ವಿ ಮಾಡ್ಬೇಕಡ್ ಬಂದ್ ಮಾಡಿನ್ರಿ, ಹ್ಯಾಂಗ್ ಮಾಡೋದಂದ್ರ ಒಂದು ತಿಳಿಯಾಕತ್ತಲ್ರಿ. ಹಾ ರೀ ಮಾಮಾರಿ, ಆಯ್ತ್ರಿ ಮಾಮಾರಿ. ಮತ್ ಹಂಗಂದ್ರ ನಾವ್ ನಾಳೆಗೆ ಬರ್ಲಿರಿ ಮಾಮ? ಹೌದ್ರಿ, ಆಯ್ತ್ರಿ ಮಾಮ, ಚಲೋ ಆಯ್ತು ತಗೋರಿ. ಹಾ, ಇಡ್ರಿ ಮಾಮ. ಯವ್ವಾ, ಚಲೋ ಐತವ ನಮ್ ತಮ್ಮಗಂದ್ರ ಫಿಕ್ಸ್ ಆಯ್ತು. ಈಗ ರಾಜುಗ ಒಂದ್ ಮಾತ್ ಫೋನ್ ಹಚ್ಚಿ ಕೇಳ್ಕೊತೀನಿ. ಫೋನ್ ಯಾಕೆ ಎತ್ತಾಕತ್ತ, ಜಲ್ದಿ ಎತ್ತಂಗಿಲ್ಲ. ಹಲೋ.
ಹಲೋ ಅಕ್ಕ.
ಹಲೋ ರಾಜು, ಏನ್ ಮಾಡತ್ತೀವ?
ಡ್ಯೂಟಿ ಮಾಡಲ್ಲ.
ಊಟ ಮಾಡಿ ಇಲ್ಲ?
ಮಾಡಿನಕ್ಕ.
ಹಾ, ಅಂದಾಗ ರಾಜು, ಒಂದ್ ಮಾಮಾರು ಫೋನ್ ಹಚ್ಚಿದ್ರು ಊರ್ಲಿಂದ.
ಹ್ಮ್.
ಊರ್ಲಿಂದ ಫೋನ್ ಹಚ್ಚಿದ್ರು. ಒಂದ್ ಅಲ್ಲೇ ಏನೋ ಹೆಣ್ ನೋಡಾರತ್ತವ್ರು, ನಾಳೆ ಹೋಗಿ ನೋಡ್ಕೊಂಡ್ ಬರೋನಪ್ಪಿ. ಯಾಕಂದ್ರ ಬಡವ್ರ ಪರಿಸ್ಥಿತಿ ಐತ ಅವ್ರದು.
ಹೌದಕ್ಕ.
ಹಾ,
ಹ್ಮ್.
ಹೋಗ್ಬ್ರನಪ್ಪ ನಾಳೆಗೆ.
ಹೋಗಲ್ಲ ನೀವು ಹೋಗೋಣಂದ್ರೆ.
ಆಯ್ತ್ ತಗೋ, ಫಿಕ್ಸ್ ಮಾಡ್ಬಿಡುಂತಮ್ಮ. ನಾಳೆಗ್ ಮದ್ವಿನೇ ಮಾಡ್ಕೊಂಡ್ ಬಂದ್ಬಿಡು ಆ ಕಡೆಯಿಂದ.
ಹುಡುಗಿ ಚಲೋ ಇದ್ರೆ ಮಾಡ್ಕೊಂಬರೋಣಂತ.
ಬಡ್ರ ಪರಿಸ್ಥಿತಿ ಅದಾವತ್ತ ಪಾಪ ಅವ್ರದು, ದುಡ್ಕೊಂತಿತ್ತಾವತ್ತ.
ಹ್ಮ್ ಹ್ಮ್ ಹ್ಮ್.
ಮಾಡ್ಕೊಂಡೆ ಬಂದ್ಬಿಡೋಣ.
ಹ್ಮ್.
ಹೇಳಪ್ಪ.
ಇಡಕ್ಕ, ನಾನು ಡ್ಯೂಟಿ ಮಾಡಿ.
ಜಲ್ದಿ ಬಾ. ಆಯ್ತು.
ಅಕ್ಕ, ಎಲ್ಲಿದಾಳ ಅಕ್ಕ?
ಅಕ್ಕ ಏನೋ ಇನ್ನ ಡ್ಯೂಟಿದಿಂದ ಬಂದಿಲ್ರಿ. ನೀವೇನ್ ಇಷ್ಟು ಜಲ್ದಿ ಬಂದ್ರಿ?
ನಾ ಹಂಗ ಸ್ವಲ್ಪ ಕೆಲಸ ಮುಗಿತ್ ಜಲ್ದಿ, ಅದಕ್ಕೆ.
ಹಾ.
ಇವತ್ ಯಾಕೆ ಇಷ್ಟು ಜಲ್ದಿ ಬಂದ್ರಿ?
ಇವತ್ತ ಕೆಲಸ ಸ್ವಲ್ಪ ಜಲ್ದಿ ಮುಗಿತಾಳ, ಅದಕ್ಕೆ ಜಲ್ದಿ ಬನ್ನಿ.
ಹಾ ಹಾ.
ಹೇಳ ಮತ್ತೆ.
ಮತ್ತೇನಿಲ್ರಿ, ಬೆಳಿಗ್ಗಿ ಅಡಿಗೆ ಮಾಡತ್ತೇನ್ರಿ.
ಹ್ಮ್.
ಅಕ್ಕ ನಾಷ್ಟಾ ಮಾಡು ಮುಂದ ಕೂದಲು ಬಂದತ್ ಅಡಿಗ್ಯಾಗ ಅಕ್ಕ ಅಂದೋಡ್ರಿ ನನಗ.
ಕೂದಲು ಬಂದೈತೆ ಮತ್ತೆ ನೋಡಿ ಮಾಡ್ಬೇಕಲ್ಲ ಮತ್ತೆ ನೀನು. ಕೂದಲು
ನೋಡೇನ್ರಿ ನಾ, ಅವ್ರ ಕೂದ್ಲ ತೆಗಿಯಲ್ದ ಹಂಗ ಬಿಟ್ಟು ಹೋಗಿದ್ದರ್ರಿ. ಅದ ನನ್ ಮ್ಯಾಲ ಬಂದ್ರಿ ಅವ್ರು.
ಅವ್ರು ಹಂಗೆ ಮಾಡ್ತಾರ ಅವರು, ಕೂದಲು ತೆಗ್ಯಾರ, ಅವ್ರ ಮ್ಯಾಗ ತಪ್ಪ ಹಾಕ್ತೀನಿ ನೀನು.
ಇನ್ನೇನ್ ತಗೋ ನೋಡಿ ಮಾಡ್ತೇನ್ ತಗೋರಿ.
ನೋಡ್ಕೊಂಡು ಮಾಡಿ ಮಾಡಿದ್ರೆ ಅವ್ರಕ್ ನಿನಗೆ ಹೇಳ್ತಾರ. ಬಂದದ್ದು ಕರೆ ಐತಿ ಹೇಳ.
ನೀವ್ ಯಾಕೆ ಇಟ್ಟು ಸಿಟಿ ಪಿಟಿ ಮಾಡ್ತೀರಿ?
ಇಲ್ಲ, ನೀ ಬಂದು ನನ್ ಮುಂದೆ ಎಷ್ಟು ಚಂದ ಹೇಳತ್ತಿಲ್ಲ. ಕೂದಲು ಬಂದ ತೆಗಿಯಂದ್ರೆ ಏನ್ ದೊಡ್ಡ ವಿಷಯ ಆತ ಅಂದ್ರೆ ಅಂದಿರ್ಬೇಕು ಅದೇನತ್ತ.
ಆಯ್ತ್ರಿ, ತಪ್ಪಾಗೈತ್ರಿ, ನೇಮ್ ಅನ್ನಂಗಿಲ್ರಿ.
ಇಟ್ಟದ ಕಡೆ ದೊಡ್ಡದ್ ಮಾಡಿ ಬಂದ್ ನನ್ ತಲೆ ಮುಂದೆ ಹೇಳತ್ತಂದ್ರ ನಮ್ಮ ಮತ್ತೆ ಬೇರೆ ಅಂತ ಹೇಳ್ತಾಳ ನಾನು.
ಎಲ್ಲಾರ ಹೊರಗ್ ಹೋಯ್ತಿರಿ, ಯಾರು ಬರೋಣ್ರಿ?
ಹೊರಗ ಹೊರಗ ಅಕ್ಕ ಬರ್ಲಿ ಗೋಪಲ, ಅಕ್ಕನ ಕೇಳೋಣತ್ತ.
ಹ್ಮ್. ಆಯ್ತ್ರಿ.
ಹಾ.
ಬಂದ್ರ ಕಾಣ್ತೈತ್ರ, ಅವಾಜ್ ಕೇಳ್ಸಾಕೈತ್ರಿ.
ಅಂದ್ರನ.
ಹ್ಮ್. ಈಗ ಬಂದ್ರಿ ಅಕ್ಕ?
ಈಗ ಬನ್ನಿ.
ಈಗ ಬಂದಕ್ಕ.
ಹ್ಞೂ ಯಪ್ಪ, ಆಫೀಸ್ನಾಗ ಭಾಳ ಕೆಲಸ ಇತ್ತು ಇವತ್ತು, ಸಾಕಾಗೈತೆ ತಮ್ಮ ಇವತ್ತು ನನಗಂತ್ರ.
ಇದು ಅಕ್ಕ, ಗೀತಾಗ ಏನ್ರ ಅನ್ಗಿದ್ದೇನು?
ನಾನ ಏನಂದಿಲ್ಲಪ್ಪ.
ಹ್ಮ್. ಮುಂಜಾನೆ ನನಗೆ ಹೇಳ್ದೈತಿ,
ಏನಪ್ಪ?
ಏನೋ ಅಡಿಗೆ ಕೂದಲು ಬಂದಿತ್ತು.
ಹೌದು ತಮ್ಮ, ಅಡಿಗ್ಯಾಗ ಅದು ಉಪ್ಪಿಟ್ಟು ಮಾಡ್ಯಾಳಿಲ್ಲ, ಒಂದ್ ಸ್ವಲ್ಪ ಕೂದಲ್ ಬಿದ್ದಿತ್ತು. ಹಿಂಗ್ ಮಾಡ್ಬೇಡ ತಂಗಿ, ನೋಡ್ಕೋತ ಮಾಡು ಅಂತ ಅಷ್ಟೇ ಹೇಳಿನಿ. ಅದನ್ ಬಿಟ್ಟ ಏನ್ ಜೋರ್ಲೆ ಮಾತಾಡಿಲ್ಲ ತಮ್ಮ ನಾನು.
ಅದನ್ನ ಸ್ವಲ್ಪ ಸಾವಕಾಶ ಹೇಳಿದ್ರೆ ನಡೆಯಲ್ಲ ನೀವು? ಅಟ್ಟಕ್ಕಿಗೆ ಕೂದಲ ಹಂಗ ಇದು ಮಾಡುದು ಇಲ್ಲ, ನನ್ನ ಮುಂದೆ ಹೇಳ್ಬೇಕು.
ಅಂದ್ರ ಅದ್ ಅಕ್ಕನ ಮ್ಯಾಲ ನಿನಗೆ ವಿಶ್ವಾಸ ಇಲ್ಲ.
ಅಕ್ಕ, ನೀ ಯಾಕೆ ಇಟ್ಟಾಳತ್ತಿ? ನಿನಗೇನ ಅಂದರ್ಗತ್ತೆ? ಹಾ, ಇದೇನ್ ದೊಡ್ಡ ವಿಷಯ ಏನ್ ಆತಿದ?
ಅಲ್ಲೋ ರಾಜು, ನಾನ್ ನಿನ್ ಹೆಂಡತಿಗೆ ಯಾವತ್ರೂ ಹಿಂಗ್ ನೋಡ್ಕೊಂಡಿನೇನೋ? ನನ್ ಸ್ವಂತ ಮಗಳಂತ ನೋಡ್ಕೊಂಡಿನ್ ನಾನು. ಆದ್ರೆ ನಿನ್ ಹೆಂಡತಿ ಈ ತರ ನನ್ ಬಗ್ಗೆ ಮಾತಾಡ್ತಾ ಅಂತ ನಾನು ಯಾವತ್ತೂ ಅನ್ಕೊಂಡಿಲ್ಲ ನಾನು.
ಆಯ್ತಾ, ಇರ ಗಪ್ಪಾಗಿನ.
ಏನಾತ್ರಿ?
ಅಂದ್ರೇನು, ನಮ್ಮ ಅಕ್ಕಗ ಕಣ್ಣ ನೀರು ನಾವ್ ಇನ್ನೊತ್ತನ ಹಾಕ್ಸಿಲ್ಲ ಯಾರು. ನೀ ಬಂದು ಇನ್ನ 3 ದಿವಸ ಆತ್ ತೊಟ್ಟ. ನಮ್ಮ ಅಕ್ಕನ ಕಣ್ಣ ನೀರು ಬಂದಾವ, ಅಲ್ಲಿ ಅಳತ್ತಾಳ. ನೀ ನಮ್ಮ ಮನೆಗೇನ್ ಬೆಂಕಿ ಹಚ್ಚಲಕ್ ಬಂದಿ ನೀ?
ನಾ ಏನೂ ಅಂದಿಲ್ರಿ ಅವ್ರಿಗೆ.
ಮತ್ತೆ ಏನು ಅಲ್ಲಾರ ನಮ್ಮ ಅಕ್ಕ ಯಾಕೆ ಅಳ್ತಾಳ ನೀನು?
ನಾ ಏನೂ ಅಂದಿಲ್ರಿ ಅವ್ರಿಗೆ.
ನನಗ ಹೊಳ್ಳಿ ವಾದ ಹಾಕ್ತೆ, ನನ್ನ ಮುಂದರ ಇಟ್ಟು ವಾದ ಹಾಕ್ತೆ, ನಮ್ಮ ಅಕ್ಕನ ಮುಂದೆ ಇಟ್ಟು ವಾದ ಹಾಕಿರ್ಬೇಕು ನೀ.
ನಾ ದೇವ್ರಾನಿಗುರ ಅವ್ರಿಗೆ ಏನೂ ಅಂದಿಲ್ರಿ ನಾ.
ಏನು ಅಲ್ಲಾರ ನಮ್ಮ ಅಕ್ಕ ಯಾಕೆ ಕಣ್ಣಾರ ತೆಗಿತಾಳಕ್ಕೆ?
ಇದನ್ನ ನೀ ಈ ಮನಿಗ್ ಬರ್ಬೇಕಂದ್ರ ನಮ್ಮ ಅಕ್ಕನ ಕಾರಣ. ನಮ್ಮ ಅಕ್ಕ ಬಡ್ರ ಮನಿ ಹೆಣ್ಮಗದ ಮಾಡ್ಕೊಂತಿತ್ತಾಳ ಕರ್ಕೊಂಡ್ ಬಂದ ನನ್ಗ. ನೀ ಬಂದ್ ಮತ್ತೆ ಆಕಿನ ಮೇಲೆ ಸಮಿತಿ ಕೊಡ್ತೀಯಾ ನೀನು?
ನಾ ಏನು ಅಂದಿಲ್ರಿ, ನನ್ ಬಡಿಬ್ಯಾಡ್ರಿ ಮಾಮಾರಿ.
ನಡಿ ಹೋಗ. ಯಾಕಳತ್ತಿ?
ನೀವು ಬಡದ್ರ ನಂಗ ಹಿಂಗಾಗಿ ಅವ್ವ ನೆನಪು ಬತ್ರಿ ಒಮ್ಮೆ.
ಇಲ್ಲ, ನೀನು ಹಂಗ್ಯಾಕ್ ಮಾಡ್ಬೇಕು ಮತ್ತೆ?
ನಾ ಏನೂ ಮಾಡಿಲ್ರಿ.
ಮಾಡ್ಲಾರ ಸುಳ್ಳು ಹೇಳ್ತಾರ ನೋಡ್. ಇರ್ಲಿ, ಯಾಕಂದ್ರೆ ನೀನು ಅವ್ರಿಗೇನು ಅಳಸಿದೆ, ನೀನು ಇದು ಮಾಡಿದಿ. ನಮಗ ಇಬ್ರು ಬೇಕು, ನೀನು ಬೇಕು, ಆಕಿನೂ ಬೇಕು.
ಮತ್ ನೀವು ನಾ ಹೇಳಿದ್ದ ಅಕ್ಕನ ಮುಂದೆ ಯಾಕೆ ಹೇಳ್ರಿ?
ಇಲ್ಲ, ಮತ್ತೆ ಕೇಳ್ಬೇಕಿಲ್ಲ ಮತ್ತೆ ಅಂತಿದ್ದಾರೆ, ಕೇಳೋದ್ ಬೇಡ. ಇರ್ಲಿ, ಒಂದ್ ಕೆಲಸ ಮಾಡಿ ಹೋಗು, ಅಡಿಗೆ ಮಾಡ. ಮತ್ತ ಅಕ್ಕ ಬರ್ತಾಳ, ಬರೋದಕ್ಕ ಅಡಿಗೆ ಮಾಡಿಟ್ಟ ಮತ್ತೆ ಆಕಿ ನೋಡಿ ಖುಷಿ ಆಗತ್ತೆ ಆಕಿಗೆ.
ಗೀತಾ, ಇದನ್ನೆಲ್ಲ ಉಟ್ಕೋಬೇಡ ಇನ್ ಮ್ಯಾಲ.
ಯಾಕ್ರಿ?
ಇದೆಲ್ಲ ನಡೆಯಂಗಿಲ್ಲ ಮನ್ಯಾಗ. ಸೀರೆನ ಹಾಕೋತ ಬಾನಿ.
ನಂಗ್ ಸೀರೆ ಉಟ್ಕೊಳಕ್ ಬರಂಗಿಲ್ರಿ ಅಕ್ಕರಿ.
ಯಾಕೆ ಉಟ್ಕೊಳಕ್ ಬರಂಗಿಲ್ಲ? ಈಗಿನ ಹುಡುಗರು ಎಲ್ಲಾರು ಸೀರೆನ ಹಾಕೋತಾರಲ್ಲ. ನಮ್ಮ ಮನ್ಯಾಗ ನಡೆಯಂಗಿಲ್ಲ ಇವು ಚೂಡಿದಾರ, ಇವ್ ಹಾಕೋಬೇಡ ನೀನು. ಸೀರೆನ ಹಾಕೋತ ಬಾನಿ.
ಆಯ್ತ್ರಕ್ಕ.
ಸೀರೆ ಉಟ್ಕೊಂತ ಹೇಳೋಣ, ಅಯ್ಯೋ ನನಗ್ ಸೀರೆ ಉಟ್ಕೊಳಕ್ ಬರಂಗಿಲ್ರಿ ಅಂತ. ನಮ್ ತಮ್ಮಗ ಕಲ್ಸೋ ಮುಂದ ಹಿಂಗ ಹೇಳ್ತಾಳ ನಿಮ್ಮ ಅಕ್ಕ ಅಂತ ಹೇಳ್ತಾಳ. ಈಕಿ ಹಂಗೆ ಬಿಟ್ಟಂದ್ರ ಈಕಿ ಬರಾಬರಿ ನನಗ ಕುಣಸ್ತಾಳ ಈಕಿ ತಕತ್ತೈ ತಕತ್ತೈ ನಮ್ ತಮ್ಮಗ ನನಗ ಕೂಡಿಸಿ. ಬರ್ಲಿ ರಾಜುಗು, ಈಕಿನ್ ಮಾಡಿಸ್ತೀನಿ ಈಕಿಂದು. ಈಗ ಹಂಗೆ ಬಿಡಂಗಿಲ್ಲ ಈಕಿಗಿ. ನಾ ಏನ್ ಅನ್ಬಾರ್ದಂತ ಈಕಿಗೆ, ಸೀರೆ ಹಾಕೋಪ ಅಂತ ಹೇಳ್ದೆ, ಅದಕ್ಕನು ನನಗ್ ಬರಂಗಿಲ್ರಿ ಅಂತ ಹೇಳ್ತಾಳ. ಎಷ್ಟು ಸಮಾಧಾನ ಹೇಳ್ತಾಳ ನೋಡು. ಜಗಳ ಹಚ್ಚದ ನಮ್ ತಮ್ಮನ್ ಮುಂದ ಎಲ್ಲಾ ಕರೆಕ್ಟ್ ಆಗಿ ಬರ್ಕೊಂಡಿರ್ತಾಳ. ಮಿಟ್ಟಕ್ಲಾಡಿ ಅದಾಳ ಆಕಿ, ಮಿಟ್ಟಕ್ಲಾಡಿ.
ನಮ್ ಗಂಗಾಕಾಗ ಚೂಡಿದಾರ ಹಾಕೊಳ್ಳೋದಂದ್ರ ಇಷ್ಟ ಇಲ್ಲ, ಸೀರೆ ಉಡನತಾಳ. ನನಗ್ರೆ ಸೀರೆ ಉಡಾಕ ಬರಂಗಿಲ್ಲ. ಮಾಮನ್ ಕೇಳ್ತನ, ಮಾಮ ಏನ್ ಹೇಳ್ತಾನಲ್ಲ ಅದನ್ನ ಕೇಳ್ತೇನೆ. ಚಾ ಹಾಕಿ ಕೊಟ್ಬಿಡ್ತೀನಿ.
ಅಕ್ಕಾರಿ ಚಾ ತಗೋ. ಅಕ್ಕಾರಿ.
ಗೀತಾ, ಗೀತಾ, ಚಾ ತೊಂಬ.
ಓರಿ. ಹಾ ರೀ.
ಅಕ್ಕ, ಯಾಕೆ ಕುಡ್ದಿಲ್ಲ ನೀ?
ನನಗೆ ಯಾರೋ ಕೇಳ್ತಾರ, ಚಾ ಕುಡ್ತೇನೆ ಕೇಳ್ತಾರೋ ಏನ್ ನೀರ್ ಕುಡಿತೇಕ ಅಂತ ಕೇಳ್ತಾರೋ, ಯಾರ್ ಕೇಳ್ಬೇಕ ನನಗ? ನಿನ್ ಹೆಂಡ್ತಿದಾಳ ನಿನಗ್ ಕೇಳ್ತಾಳ, ತಂದ್ ಕೊಡ್ತಾಳ. ನನಗ್ ಯಾರ್ ತಂದ್ ಕೊಡ್ಬೇಕ?
ನಿಮ್ದು ಏನು ಕಿರಿಕಿರಿ ನಿಮ್ಮದು? ಆ ನಂದ್ ಕೆಲಸನ ನನಗೆ ಹೆಚ್ಚಾಗತ್ತೈತಿ, ಮನ್ಯಾಗ ಕೇಳುದು ಏನು ಹೊರಗಿಂದ ಕೇಳೋದು? ಗೀತಿ, ಏ ಗೀತಿ, ಏ ನಿನ್ಗೆ ಎಟ್ರ ಹೇಳ್ದ ನಿನಗೆ? ನಿನ್ನ ನಾವು ನಿನ್ನ
ನಾ ಏನ್ ಮಾಡೀನ್ರಿ?
ನಮ್ಮ ಅಕ್ಕ ಹೆಂಗ್ ಚಾ ಕೊಟ್ಟಿಲ್ಲ?
ಕೊಟ್ಟಿದನ್ರಿ, ಅವ್ರ ಬ್ಯಾಡ ಅಂದ್ರಿ.
ನಡಿ,
ಅವ್ರ ಬ್ಯಾಡ ಅಂದ್ರಿ, ನಾ ಕೊಟ್ಟಿದನ್ರಿ.
ನಿನಗೆ ಎಟ್ರ ಹೇಳ್ದ ನಿನಗೆ?
ನಾ ಏನು ಮಾಡಿಲ್ರಿ, ನಾ ಅವ್ರಿಗೆ ಸುಳ್ಳು ಹೇಳತ್ತಾರ್ರಿ ಅವ್ರ.
ರಾಜು, ಎದ್ರ ಸಂಬಂಧ ಹೊಡ್ಯಾಕತ್ತೀವ ಆಕಿಗೆ?
ಎದ ಸಲ ಬಂದ್ರೆ ಏನಕ್ಕ ಮತ್ತೆ ಚಾ ಕೊಟ್ಟಿಲ್ಲ ಅಂತ ಹೇಳ್ತಿಲ್ಲ ನೀ?
ಇರ್ಲಿ ಬಿಡು, ಆಕಿ ನಮಗ್ ನಂಬ್ಕೊಂಡ್ ಬಂದಾಳಿಲ್ಲ, ಈಗ ಹಿಂದ್ ಹೊಡಿದು ಬಿಡಿದು ಮಾಡಬೇಡಪ್ಪ ನೀನ. ಹತ್ತೇನಾಗ ನೋಡು, ಎಲ್ಲಿರ ಮತ್ತೆ ಬಡದೆ ಮತ್ ನೀ. ಹಿಂಗೆಲ್ಲ ಹೊಡಿದು ಬಿಡುದು ಮಾಡ್ಬೇಡ ರಾಜು ನೀನು. ಸುಮ್ಮೆ ಎಲ್ಲಿರ ಹತ್ತಂದ್ರೆ ಏನ್ ಮಾಡ್ತಿ? ಆಕಿ ನಮಗ್ ನಂಬಿ ಬಂದಾಳಿಲ್ಲ ಆಕಿ ಹುಡುಗಿ, ಹಿಂಗ್ ಮಾಡ್ಬೇಡಪ್ಪ ನೀ.
ನಡಿ ನಡಿ ಹೋಗ, ಹೊಲಸ್ ಮೋತಿ ತೊಗೊಂಡಿಲ್ಲ ಏನತ್ತಿ?
ಇರ್ಲಿ ಬಾರೋ ಬಾ.
ಏನಕ್ಕ ಬಡ್ರು ಮನೆಯನ್ನ ಏನು ತೊಗೊಂಬಂದ್ರ ಮಾಡ್ಕೊಂತ ಆಗ್ತಿದ್ದಿ, ಇದ್ರಲ್ಲ ತಂದ್ ಗಂಟೆ ಹಾಕದ್ದೆ ನನಗೆ.
ನನಗೂ ತಿಳಿದಿಲ್ಲ ಬಾ ಈಕಿ ಇಂತಕಿ ಅದಾಳ ಅನ್ನೋದು. ನೀ ಮಾತ್ರ ರಾಜು ಈಕಿಲಿಂದ ಬಾ ಹುಷಾರಿರ್ಬೇಕ. ಹುಷಾಕಾರಿ ಹೆಣ್ಮಗಳ ಈಕಿ ಗೊತ್ತಿಲ್ಲ ಇದು ಮಾಡ್ತಾಳ ಈಕಿ. ಹೋಗುತ್ತ ಗಿಟ್ಟು ಚಟ್ಟಿ ಅದಾಳ ನಿನ್ ಹೆಂಡತಿ ಒಳಗಿಂದು.
ನಂಬಬೇಡ ನಂಬಬೇಡ. ರಾಜು, ತಿಂಗಳ ತಿಂಗಳ ಪೇಮೆಂಟ್ ಏನ್ ಬರ್ತೈತ್ ನೋಡು. ಮತ್ತ ಹೋಗಿ ಈಕಿನ್ ಕೈಯಾಗ ಕೊಟ್ಟಿ ಮತ್ತ.
ಕೈರಲ್ಲಿ.
ಹಾ, 1 ರೂಪಾಯಿ ಕೊಡ್ಬೇಡ ನೋಡಿ. ತಿಂಗಳ ತಿಂಗಳ ಪೇಮೆಂಟ್ ಬಂದಂದ್ರ ನನಗ್ ಹೇಳತ್ ಬಾ, ನಾ ಹೋಗಿ ಬ್ಯಾಂಕ್ನಾಗ ಇಟ್ಟು ಬರ್ತೀನಿ. ನಾ ಹೇಳ್ತೀನಿ ನೋಡಿ ನಿನಗ. ಮತ್ತ ಆಕಿಗಿ ಚೂಡಿದಾರ ಉಟ್ಕೋಬೇಡ ಬ್ಯಾಡ ಅಂದ್ರನ ಒಂದೊಂದ್ ತರಾನೇ ಮಾತಾಡ್ತಾಳ ನಿನ್ ಹೆಂಡತಿ. ಬಡ್ರ ಮನೆ ಹೆಣ್ಮಗಳ ಅಂತ ತಗೊಂಡ್ ಬರೋಣ, ನಮ್ ತಲೆ ಮ್ಯಾಗೆ ಎತ್ಕೊಂಡ ಆಕಿ.
ಹೌದೌದು, ಬಾಳ ಸೊಕ್ಕನಾಗದಾಳಕ್ಕ.
ಮತ್ ಏನ್ರ ಮಾಡ್ಸಿರ್ಬೇಕ್ ನೋಡ್ ನಿನಗ ಆಕಿ.
ಇಲ್ಲ, ಮೊನ್ನೆ ಹೋಟೆಲ್ಗೆ ಹೋಗ್ಯಾವ. ಅಲ್ಲಿ ಎಲ್ಲಾ ಆರ್ಡರ್ ಮಾಡ್ದಳ, ಪುರಿ, ದೋಸೆ, ಪಲಾವ್ ಎಲ್ಲಾ ಆರ್ಡರ್ ಮಾಡಿ ಎಲ್ಲಾ ಒಂದೊಂದು ತುತ್ತು ತಿಂದಳ. ತಿಂದತ್ರ ಅಲ್ಲೇ ಇಟ್ಟ ಎದ್ದು ಹೊರಗೆ ಬಂದ ಸಾಕತ್ತೇಳಿ.
ನೋಡ್ದ್ಯಾ?
ಆಟ ಮಂದಿ ಮುಂದೆಲ್ಲ ನನ್ನ ಒಬ್ರು ಕಳ್ದಳಕ್ಕ ಆಕೆ.
ನೋಡ್, ಬಡ್ರ ಮಂದಿ ಅಂತ ಕೇಸಿಂದ ನಾವು ತಗೊಂಡ್ ಬಂದೀವಿ ಆಕಿಗಿ. ಆಕಿ ನೋಡು ಎಟ್ಟಿದ್ದೋದಾಳ.
ಮತ್ ನೀ ಇನ್ನೊಂದಂದೆ ಮಾಟ ಮಂತ್ರ ಅಂತೇಳಿ. ಒಂದ್ ಯಾಕೋ ನಾನು ಒಂದ್ ತರತರ ಹಾಕತಿ ಕೈಗ.
ಅಂದ್ರ ತಮ್ಮ ಈಕಿ ಏನೋ ಮಾಡಿಸ್ಕೊಂಡ್ ಬಂದಿರ್ಬೇಕೇನೋ. ಮತ್ತ ಹ್ಯಾಂಗೋ ಮುಂದ ರಾಜು, ಈಕಿನಿಂದ ನಿಮ್ ಮನಾರ ಹುಷಾರಿರಪ್ಪ, ಹೊಟ್ಟೆ ಹಚ್ಕೋಬ್ಯಾಡ ಈಕಿಗಿ. ಏನ್ ಹೇಳ್ತೀನಿ ನಾ ನಿನಗ? ಬದ್ಮಾಸ್ ಹೆಣ್ಮಗಳ ನಿಂದ ಎಷ್ಟ ಹೊಲಸಿರ್ತಾಳೋ. ಈಕಿನ ಕೈಲಿ ಅಡ್ಗಿರಿ ಹೆಂಗ್ ತಿನ್ಬೇಕ್ ನಾವು? ಕೆಟ್ಟ ಹೊಲಸಿರ್ತಾಳ, ಸ್ವಚ್ಛ ಇರುತ್ತ ಬರಂಗಿಲ್ಲ ಒಟ್ಟಕಿಗೆ.
ಒಟ್ಟಾಕ ನೀ ತಲೆ ಕೆಡ್ಸಬೇಡ ಆಕಿಗೆ ಆಟನ ಇನ್ ಮ್ಯಾಗ ಸ್ಟಾರ್ಟ್ ಮಾಡೋಣ ಏನ?
ಆಯ್ತು.
ಇನ್ ಹಿಂಗ ಸೈಲ್ ಬಿಟ್ರೆ ಆಕೆ ನೀ ಅಂದಂಗ ಬಿಡುದಿಲ್ಲಕ್ಕೆ.